ಸ್ವಲ್ಪ ಬಸಳೆಯನ್ನು ತೆಗೆಯುವ ಅಂತ ಅದನ್ನು ನೆಡುವುದನ್ನು ನಿಮಗೆ ತೋರಿಸ್ತೇನೆ ನಾನು. ಈಗಲೇ ತೆಗೆದಿಡುವ ಸಮೇತ ತೆಗೆದ್ರೆ ಆಯಿತು. ನೋಡಿ, ಮಣ್ಣೆಲ್ಲ ಇದರಲ್ಲಿ ಉಂಟು, ಇಷ್ಟುಂಟು, ಎಷ್ಟುಂಟು ಇದರಲ್ಲಿ, ಏಳು ಎಂಟುಂಟು. ಇದನ್ನು ತಗೊಂಡೋಗಿ ಸಿಟಿಯಲ್ಲಿ ನಿಮಗೆ ಹೇಗೆ ನೆಡ್ಬೋದು ಅಂತ ತೋರಿಸ್ತೇನೆ ನಾನು. ದೂರದ ಊರಿಗೆ ನೀವು ಬಸಳೆ ಗಿಡವನ್ನು ತಗೊಂಡು ಹೋಗುವಾಗ ಈ ಬೇರು ಬೇಕು ಬಿಡಿ, ಬೇರು ಮತ್ತು ಬೇರು ಬೇಕು, ಮತ್ತು ಮಣ್ಣು ಕೂಡ ಅದರಲ್ಲಿ ಬೇಕು. ಒಂದು ಗಿಡವನ್ನು ತೆಗೆಯುವ, ಮಣ್ಣು ಸಮೇತ ಕಟ್ಟಿಟ್ಟರೆ ಎಂತ ಆಗುದಿಲ್ಲ. ಈಗ ಕಟ್ಟಬೇಕು, ಈ ಮಣ್ಣು ಹೋಗಬಾರ್ದು. ಈಗ ಕಟ್ಟಿ ನಿಮಗೆ ತೆಕ್ಕೊಂಡೋಗಿ ನೆಡುವುದನ್ನು ತೋರಿಸ್ತೇನೆ ನಾನು. ಚಿಕ್ಕ ಹಗ್ಗವನ್ನು ಕಟ್ಟುವ ಹೀಗೆ, ಇಲ್ಲಾಂದರೆ ಬಿಚ್ಚಿದೆ ಅದು. ಅದಕ್ಕೆ ಸ್ವಲ್ಪ ನೀರು ಹಾಕಿಡುವ, ಇಲ್ಲಾಂದರೆ ಬಾಡಿ ಹೋಗ್ತದೆ. ಹಳ್ಳಿಯಿಂದ ಇವತ್ತು ಸಿಟಿಗೆ ಬಂದೇನೆ ದೊಡ್ಡ ಮಗಳ ಮನೆಗೆ. ನಿಮಗೆ ಸಿಟಿಯಲ್ಲಿ ಇದ್ರೂ ಕೂಡ ಉಂಟಲ್ಲ, ಚಂದ ಮಾಡಿ ಬಸಳೆ ಬೆಳೆದು ಪದಾರ್ಥ ಮಾಡ್ಬೋದು. ಅದನ್ನು ಹೇಗೆ ಅಂತ ನಿಮಗೆ ಈ ಬಸಳೆಯನ್ನು ನೆಟ್ಟು ತೋರಿಸ್ತೇನೆ. ಈ ಕೋಕೋಪೀಟ್ ನೋಡಿ, ಇದು ಕೋಕೋಪೀಟ್ ಉಂಟಲ್ಲ, ಈ ನರ್ಸರಿಯೆಲ್ಲ ಸಿಗ್ತದೆ. ಸಿಟಿಯವರಿಗೆ ಮಣ್ಣೆಲ್ಲ ಇರುವುದಿಲ್ಲ, ಅದಕ್ಕೆ ಕೋಕೋಪೀಟ್ ತಂದು ಅದರ ಗಿಡ ನೆಟ್ಟು ತೋರಿಸ್ತೇನೆ ನೋಡಿ. ಇದು ಮನೆಯಿಂದ ಮಣ್ಣು ತಂದದ್ದು, ಸ್ವಲ್ಪ ಸ್ವಲ್ಪ ಮಣ್ಣು ಕೂಡ ತಂದದ್ದು. ಇದನ್ನು ಸ್ವಲ್ಪ ಮಿಕ್ಸ್ ಮಾಡುವಲ್ಲ, ಇದೇ ಸಾಕಾಗುದಿಲ್ಲ ಅದು. ಕೋಕೋಪೀಟ್ ಮತ್ತು ಮಣ್ಣನ್ನು ಚಂದ ಮಾಡಿ ಮಿಕ್ಸ್ ಮಾಡಬೇಕು ನೋಡಿ, ಈ ರೀತಿ ಅದು ಚಂದ ಮಾಡಿ ಮಿಕ್ಸ್ ಆಗಬೇಕು. ಇದು ಹಾಕಿದ್ರೆ ಉಂಟಲ್ಲ, ಈ ಗಿಡ ಎಲ್ಲ ಇದಾಗುದಿಲ್ಲ, ಗಟ್ಟಿ ಗಟ್ಟಿ ಆಗುದಿಲ್ಲ. ಅದಕ್ಕೆ ಬೇಕಾಗಿ ಕೋಕೋಪೀಟ್ ಸ್ವಲ್ಪ ಹಾಕಿ. ಕೋಕೋಪೀಟ್ ಇಲ್ಲ ಇದ್ರೆ ನಿಮಗೆ ಇದು ತೆಂಗಿನಕಾಯಿ ನಾವು ಸುಲಿಯುವಾಗ ಉಂಟಲ್ಲ, ಇಂತೆಲ್ಲ ಸಿಗ್ತದೆ ನೋಡಿ, ಇದನ್ನೆಲ್ಲ ಹಾಕಿ ನೆಡ್ಬೋದು. ಕೋಕೋಪೀಟೇ ಬೇಕಂತೆಲ್ಲ ಇಲ್ಲ. ನೋಡಿ, ಈ ಪಾಟ್ ಉಂಟಲ್ಲ ನಿಮಗೆ, ಇಂಥ ತಗೊಳ್ಬೇಕು ನೀವು. ಆನ್ಲೈನ್ನಲ್ಲಿ ಸಿಗ್ತದೆ, ಮತ್ತೆ ಇಲ್ಲಿ ನರ್ಸರಿಯಲ್ಲೆಲ್ಲ ಸಿಗ್ತದೆ ಇದು ನೋಡಿ. ಇಷ್ಟು ದೊಡ್ಡದು. ಜಾಸ್ತಿ ಹಣ ಬೇಡ ಅದಕ್ಕೆ. ಹಾಗೂ ಇದಕ್ಕೆ ಒಂದು ತೂತು ಮಾಡ್ಲಿಕ್ಕೆ ಉಂಟು, ಒಂದು ತೂತು ಮಾಡಿದೆ ನೋಡಿ ಇಲ್ಲಿ ಅಂತ ನಿಮಗೆ ಇಲ್ಲಿ ತೂತು, ಇನ್ನೊಂದು ತೂತು ಮಾಡ್ಲಿಕ್ಕೆ ಉಂಟು ಇಲ್ಲಿ. ಇದು ಇಲ್ಲದವರು ನಿಮಗೆ ಇದು ಆಗ್ತದೆ, ಗೋಣಿ ಚೀಲ ಆಗ್ತದೆ. ನಾನು ಮನೆಯಲ್ಲಿ ನೆಟ್ಟಿದೆ ನೋಡಿ ಅರಶಿನವನ್ನು ನೋಡಿ, ಬಿಸಿ ಮಾಡಿ ಹೀಗೆ ತೂತು ಮಾಡಬೇಕು ನಾವು. ಇಲ್ಲ ನೀರು ನಿಂತರೆ ಅದರಲ್ಲಿ ಹಾಳಾಗ್ತದೆ, ಬಸಳೆ ಕೊಳೆತು ಹೋಗ್ತದೆ ನೋಡಿ. ಈ ರೀತಿ ಗ್ಯಾಸಿಗೆ ಇಟ್ಟು, ಈ ರೀತಿ ಗ್ಯಾಸಿಗೆ ಇಟ್ಟು ಹೀಗೆ ತೂತು ಮಾಡೋದು. ಈ ತೂತು ಮಾಡಲೇಬೇಕು, ಇಲ್ಲಾಂದ್ರೆ ನೀರು ನಿಂತೆಲ್ಲ ಬಸಳೆ ಕೊಳೆತು ಹೋಗ್ತದೆ. ಆಯ್ತು ನೋಡಿ, ತೂತು ಎರಡು ತೂತು ಆಯ್ತು. ಹಾಕುವ ಮಿಕ್ಸ್ ಮಾಡಿದನ್ನು ಹಾಕಿದ್ರೆ ಆಯ್ತು. ಕೆಳಗಿಂತ ಅದನ್ನು ಹಾಕಿ ನೋಡಿ, ಅದು ಗಟ್ಟಿ ಗಟ್ಟಿ ಆಗ್ತದೆ. ಇಂಥದ್ದು ಕೆಳಗೆ ಹಾಕಿದ್ರೆ ಆಯ್ತು ಸ್ವಲ್ಪ. ಮತ್ತೆ ಒಟ್ಟಿಗೆ ಮಿಕ್ಸ್ ಮಾಡಿದಾನೆ ಹೀಗೆ ಹಾಕುದು. ಈ ಸಿಟಿಯಲ್ಲಿ ಇದ್ದವರಿಗೆ ಆದರೆ ಮಣ್ಣು ಎಂತ ಇರುವುದಿಲ್ಲ ನೋಡಿ, ಅದಕ್ಕೆ ಇಂಥದ್ದು ತಂದು ನೆಡ್ಬೋದು. ಪಾಟ್ ಇಲ್ಲದೆ ಗೋಣಿ ಕೂಡ ಆಗ್ತದೆ. ಎಂಥ ವೇಸ್ಟ್ ಗೋಣಿ ಹಾಕಿದಂತ ಅದು ಯಾವುದು ಗೋಣಿ ಕೂಡ ಆಗ್ತದೆ ನೋಡಿ. ಇಂಥ ಗೋಣಿ ತಗೊಂಡ್ರೆ ತೂತು ಮಾಡಬೇಕು ಇಲ್ಲಿಂದ, ಅದು ನೀರಲ್ಲಿ ನಿಲ್ಬಾರ್ದು, ನೀರೆಲ್ಲ ಹೋಗ್ಬೇಕು, ಎಳ್ದು ಹೋಗ್ಬೇಕು, ಇಲ್ಲದ್ರೆ ಉಂಟಲ್ಲ ಅದು ಹಾಳಾಗ್ತದೆ ಬಸಳೆ. ನೋಡಿ, ಎಂತ ಮಾಡಲಿ ಕೂಡ ಸಿಟಿಯಲ್ಲಿ ಇದ್ರೂ ಕೂಡ ಬಸಳೆ ನಿಮಗೆ ನೆಡ್ಬೋದು. ಇವತ್ತು ಸಿಟಿಯಲ್ಲಿ ನಿಂತುಕೊಂಡ್ರೆ ನಿಮಗೆ ಬಸಳೆ ನೆಡುವಂತ ತೋರಿಸುವುದು. ಎಷ್ಟು ಮಣ್ಣು ಸಾಕು. ನೆಡುವಾಗ ಸ್ವಲ್ಪ ಉಪ್ಪು ಹಾಕಬೇಕು, ಕಲ್ಲು ಉಪ್ಪು ಹಾಕಿದ್ರೆ ಒಳ್ಳೆಯದು. ಇಲ್ಲಿ ಕಲ್ಲು ಉಪ್ಪು ಇಲ್ಲ ನೋಡಿ, ಹುಡಿ ಉಪ್ಪು ಹಾಕ್ತೇನೆ. ಕಲ್ಲು ಉಪ್ಪು ಹಾಕಿದ್ರೆ ಒಳ್ಳೆಯದು, ಯಾಕೆಂದರೆ ಕಲ್ಲು ಉಪ್ಪು ಹಾಕಿದರೆ ಹುಳ ಎಲ್ಲ ಬರುವುದಿಲ್ಲ ಅಂತ ಹೇಳ್ತಾರೆ. ಮತ್ತು ಬಸಳೆ ಪದಾರ್ಥ ಉಂಟಲ್ಲ, ತುಂಬ ರುಚಿಯಾಗಿರ್ತದೆ ಕಲ್ಲು ಉಪ್ಪೆಲ್ಲ ಹಾಕಿ ನೆಟ್ಟರೆ.
ಕಲ್ಲುಪ್ಪು ಇಲ್ಲಾಂದರೆ ಹುಡಿ ಉಪ್ಪು ಕೂಡ ನೆಡ್ಬೋದು ಹಾಕಿ. ಒಂದು ನೆಡುವಾಗ ಉಂಟಲ್ಲ, ಒಂದೇ ಒಂದು ಎರಡು ಗಿಡ ನೆಡಬೇಕು ನೋಡಿ. ನಾವು ನೆಡುವಾಗ ಹಾಗೆ ನೆಡುವುದು. ಇಲ್ಲಿ ಅಷ್ಟು ಬೇಕಂತ ಇಲ್ಲ, ಚಿಕ್ಕ ಪಾಟ್ ಅಲ್ವಾ, ಸ್ವಲ್ಪ ಸಾಕಾಗ್ತದೆ ಒಂದು ಗಿಡ ಕೂಡ. ಗೋಣಿಯಲ್ಲಿ ಕೂಡ ಸೇಮ್ ನೆಡಲಿಕ್ಕೆ, ಇದೇ ರೀತಿ ನೆಡಲಿಕ್ಕೆ. ಅದು ಮನೆಯಿಂದ ತಂದ, ನೀವು ನೋಡಿದಲ್ಲ ತರುವುದನ್ನು ತಂದು ಇಲ್ಲಿ ನೆಡುದು. ಈಗ ಈಗ ತುಂಬ ಆಗ್ತದೆ ಮಾತ್ರ, ಈಗ ತೋರಿಸಲಿಕ್ಕೆ ಆಗುದಿಲ್ಲ ನನಗೆ. ಇಲ್ಲಿಗೆ ಬರುವಾಗ ಇನ್ನೊಮ್ಮೆ ತೋರಿಸ್ತೇನೆ ಗಿಡವನ್ನು. ನಾನು ಮನೆಯಿಂದ ಬೀಜ ಹಾಕಿದ್ದನ್ನು ನಿಮಗೆ ಬಸಳೆ ಬೀಜ ತಂದದಲ್ಲ, ನಿಮಗೆ ಇದು ಕೂಡ ಬಳ್ಳಿಯನ್ನು, ಬಸಳೆ ಬಳ್ಳಿಯನ್ನು ಕೂಡ ನೆಡ್ಬೋದು. ಇಷ್ಟೇ ಚಿಕ್ಕ ಸಾಕು. ಬಸಳೆ ಬಳ್ಳಿಯನ್ನು ನನ್ನ ಮಗಳು, ದೊಡ್ಡ ಮಗಳು ತಂದು ನೆಟ್ಟಿದ್ದಾಳೆ. ಅದು ಹೇಗೆ ಆಗಿದೆ ಅಂತ ನಿಮಗೆ ತೋರಿಸ್ತೇನೆ. ಈಗ ಈಗ ಸ್ವಲ್ಪ ನೀರು ಹಾಕುವ. ಮತ್ತೆ ಮನೆ ಸೈಡಲ್ಲಿ ಕೂಡ ನಿಮಗೆ ಇಡ್ಬೋದು. ಮತ್ತೆ ನೀರು ಮಾತ್ರ ಡೈಲಿ ಸ್ವಲ್ಪ ಸ್ವಲ್ಪ ಹಾಕ್ಬೇಕು, ನಿಮ್ಗೆ ಜಾಸ್ತಿ ನೀರು ಬೇಡ ನೋಡಿ, ಅದಕ್ಕೆ ಸ್ವಲ್ಪ ನೀರು ಸಾಕಾಗ್ತದೆ. ಮತ್ತೆ ಜಾಸ್ತಿ ನೀರು ಹಾಕಿದ್ರೆ ಇಲ್ಲಿಂದ ಒಳಗೆ ಇಟ್ಟರೆ ಕೆಳಗಿಂದ ಬರ್ತದೆ ನೋಡಿ, ಇಲ್ಲಿಂದ ಕೆಳಗಿಂದ ಜಾಸ್ತಿ ಜಾಸ್ತಿ ನೀರು ಹಾಕಿ ಬಂದೆ. ಇಷ್ಟು ಬಂದರೆ ಎಂತ ಆಗುದಿಲ್ಲ, ಒರೆಸಿ ತೆಗೆದ್ರೆ ಆಯಿತು. ಫಸ್ಟಿಗೆಲ್ಲ ಸ್ವಲ್ಪ ಹಾಕ್ಬೇಕು ನೆಟ್ಟದಷ್ಟೆಲ್ಲ. ಮತ್ತೆ ಇದರ ಕೆಳಗೆ ಇಡ್ಲಿಕ್ಕೆ ಕೂಡ ಸಿಗ್ತದೆ ನಿಮಗೆ ಒಂದು ಪ್ಲೇಟ್ ಇದೆ ನೋಡಿ, ಇಲ್ಲಿ ಇಟ್ಟದ್ದು ನೋಡಿ, ಇಲ್ಲಿ ನೋಡಿ ಚಟ್ಟಿಯಲ್ಲಿ ನೀರು ಜಾಸ್ತಿ ಆದರೆ ಇದರಲ್ಲಿ ನಿಲ್ತದೆ. ಇದನ್ನು ತೆಗೆದು ನಿಮಗೆ ಚೆಲ್ಲಿಕ್ಕೆ ಆಗ್ತದೆ ನೀರನ್ನು ಹೊರಗೆ. ಇದು ಈಗ ನೆಟ್ಟ ಗಿಡ ಇದು ನೋಡಿ, ಅದೇ ರೀತಿ ಮಗಳು ತಂದು ಬಸಳೆ ನೆಟ್ಟದ್ದು. ಅಂದ್ರೆ ಇದು ಉಂಟಾ ಚಿಕ್ಕ ಬಳ್ಳಿಯನ್ನು ನೆಟ್ಟದ್ದು ಇದು. ಇದು ನಾನು ಗಿಡ ಅಂತ ತಂದದಲ್ಲ ನಿಮಗೆ ತೋರಿಸ್ಲಿಕ್ಕೆ. ಇದು ಬಳ್ಳಿಯನ್ನು ನೆಟ್ಟು ಇಷ್ಟು ದೊಡ್ಡದಾಗಿದೆ ನೋಡಿ, ನಿಮಗೆ ತೋರಿಸ್ತೇನೆ ಎತ್ತಿ. ಇಲ್ಲಿ ನೋಡಿ, ನೋಡಿ ಬಸಳೆ ದೊಂಪವನ್ನು ನೋಡಿ ಕೈಯಲ್ಲಿ ಉಂಟು ನೋಡಿ. ಈ ರೀತಿ ನಿಮಗೆ ಆಚೆ ಈಚೆ ಇಡ್ಬೋದು, ಎಲ್ಲಿ ಜಾಗ ಉಂಟು ಎಲ್ಲಿ ಪ್ಲೇಸ್ ಉಂಟು ಅಲ್ಲಿ ಇಟ್ಟರೆ ಆಯ್ತು ನೋಡಿ. ನಮ್ಮ ಮಗಳು ನೆಟ್ಟದ್ದು ಇದು ಗಿಡ, ಇದು ಆ ಬೀಜ ಹಾಕಿ ಗಿಡ ಮಾಡಿದಲ್ಲ, ಬಳ್ಳಿಯನ್ನು ನೆಟ್ಟು ಹೀಗೆ ಮಾಡಿದ್ದು. ಮಾರ್ಕೆಟಲ್ಲಿ ಬಸಳೆ ಪದಾರ್ಥಕ್ಕೆ ಸಿಕ್ಕಿದಂತೆ, ಅದನ್ನು ಸ್ವಲ್ಪ ಉಳಿದನ್ನು ನೆಟ್ಟು ಈ ರೀತಿ ಆಗಿದೆ ನೋಡಿ. ಚಂದ ಕಾಣ್ತಾ ಅಲ್ಲ? ಮತ್ತೆ ಹೀಗೆ ಇಟ್ಟರೆ ಆಯ್ತು ನಿಮಗೆ. ಜಾಸ್ತಿ ದೊಡ್ಡ ದೊಂಪ ಇಲ್ಲ ನೋಡಿ, ಕಡ್ಡಿ ಸಾಕಾಗ್ತದೆ ನೆಡ್ಲಿಕ್ಕೆ ನೋಡಿ, ಸರಿಯಾಗಿ ನೋಡಿ ಅಂತೆ. ಇಲ್ಲಿ ಇಡು. ಮತ್ತೆ ಇದನ್ನು ಪದಾರ್ಥ ಮಾಡುದು, ಬೇಕಾದಾಗೆ ಇಲ್ಲಿ ತುಂಡು ಮಾಡಿ ಪದಾರ್ಥ ಮಾಡಿದ್ರೆ ಆಯ್ತು. ಮತ್ತೆ ವಾಪಸ್ ಚಿಗುರು ಬರ್ತದೆ. ಇಲ್ಲಿ ನೋಡಿ ಕೆಲವೊಂದು ಗಿಡಗಳ ನೆಟ್ಟ ನೋಡಿ, ಇದೆಲ್ಲ ಬೇಕಾದ ಗಿಡಗಳೇ ನೋಡಿ. ಇದು ಒಂದೆಲಗ ಸೊಪ್ಪು ತಿಮಾರೆ, ಇದು ಕೂಡ, ಇದೆಲ್ಲ ಇದು ಎಂತ ಶತಪುಷ್ಪ ಗಿಡ ಇದು. ಮತ್ತೆ ಇಲ್ಲಿ ಇದು ನೋಡಿ ಅರಶಿನ ನೋಡಿ, ಇದರಲ್ಲಿ ಚಟ್ಟಿಯಲ್ಲಿ ನೆಟ್ಟದ್ದು. ನಿಮಗೆ ಚಟ್ಟಿಯಲ್ಲಿ ಕೂಡ ಅರಶಿನ ನೆಡ್ಬೋದು. ಇದರ ತುಂಬ ಅರಶಿನ ಇರಬೇಕು, ಕಳೆದ ವರ್ಷ ನೆಟ್ಟದ್ದು ಎಲ್ಲ ನೋಡಿ ಅದೇ ಕಟ್ಟಿದ್ದು. ಅರಶಿನ ಕೊಂಬನ್ನು ಕೊಟ್ಟಿದ್ದೆ, ಸ್ವಲ್ಪ ಜನ ತಕೊಂಡಿದ್ರು. ಇದೇ ರೀತಿ ಚಟ್ಟಿಯಲ್ಲಿ ಕೂಡ ನೆಡ್ಬೋದು ನಿಮಗೆ, ಗೋಣಿಯಲ್ಲಿ ಕೂಡ ಚೀಲದಲ್ಲಿ ನೆಡ್ಬೋದು ನೋಡಿ. ಅರಶಿನ ಎಲೆ ನೋಡಿ ಈಗಲೇ ನೋಡಿ ಅಲ್ಲಿ ನೋಡಿ ಎಷ್ಟು ದೊಡ್ಡ ಎಲೆ ಉಂಟು. ಅದು ಕಟ್ಟಿಟ್ಟ ಇಲ್ಲದ ಆಚೆ ಈಚೆ ಇದಾಗ್ತದೆ ಅಂತ ಅದಕ್ಕೆ ಸ್ವಲ್ಪ ಕಟ್ಟಿದೆ. ಈಗ ಇರಲಿ, ಫ್ರೀ ಆಗಲಿ ಸ್ವಲ್ಪ ಗಿಡ. ಇಲ್ಲಿ ನೋಡಿ ಈ ಗಾಂಧಾರಿ ಮೆಣಸಿದ್ದು, ಮತ್ತು ಇದು ಮದ್ರೆಗೆದ್ದು, ಅಲೋವೆರಾ ಎಲ್ಲ ಉಂಟು. ಮದ್ದಿನ ಗಿಡ, ದೊಡ್ಡ ಪತ್ರೆ ಸೊಪ್ಪು, ಅಲೋವೆರಾ ಬೇಕಿದ್ರೆ ಎಲ್ಲ ಗಿಡ ಕೂಡ ಉಂಟು. ಸಿಟಿಯಲ್ಲಿ ಕೂಡ ಬಸಳೆ ನೆಡ್ಬೋದು. ನಾನೀಗ ಫ್ಲ್ಯಾಟಲ್ಲಿ ಇದ್ದೇನೆ. ನಿಮಗೆ ಸಿಟಿಯಲ್ಲಿ ಮನೆ ಇದ್ರೂ ಕೂಡ ಆಗ್ತದೆ, ಫ್ಲ್ಯಾಟ್ ಇದ್ರೂ ಕೂಡ ಬಸಳೆ ನೆಟ್ಟು ಇದು ಪದಾರ್ಥ ಮಾಡ್ಬೋದು. ಅದಕ್ಕೆ ಬಸಳೆ ನೆಟ್ಟು ಸಿಟಿಯಲ್ಲೇ ಬಂದು ಇವತ್ತು ನಿಮಗೆ ನಾನು ತೋರಿಸಿದ್ದು. ಇಲ್ಲಿ ಬಸಳೆ ಸಿಕ್ಕಿದ್ದು ಸಿಟಿಯವರು ಇದೇ ರೀತಿ ನೆಟ್ಟು ನೋಡಿ ಎಷ್ಟು ಚಂದ ಬರ್ತದೆ ಗೊತ್ತುಂಟ. ಯಾವುದೇ ತರಕಾರಿ ಗಿಡವನ್ನು ಸಿಟಿಯಲ್ಲಿ ಇದ್ರೂ ಕೂಡ ನೆಡ್ಬೋದು. ಇದೇ ರೀತಿ ನೀವು ಸೊಮ್ಮೆ ನೆಟ್ಟು ನೋಡಿ ಹೇಗೆ ಬರ್ತದೆ ಅಂತ.